ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆ ಪತ್ರಿಕೆಗಳಲ್ಲಿ ಓದಿದೆ ನಾನು ಅಂತ ಹೇಳ್ತಾರೆ. ಅದು ಯಾವ ಪತ್ರಿಕೆಯಲ್ಲಿ ಬಂತೋ ಏನೋ ಗೊತ್ತಿಲ್ಲ. ಹತ್ತೊಂಬತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಕಾಶ್ಮೀರಕ್ಕೆ ಹೋಗಬೇಕಾಗಿತ್ತು, ಅವರ ಪ್ರವಾಸ ರದ್ದಾಯಿತು. ಯಾಕೆ ಅಂದರೆ ಅವರಿಗೆ ಮಾಹಿತಿ ಇತ್ತು ಭಯೋತ್ಪಾದಕ ಚಟುವಟಿಕೆ ಇದೆ ಅಂತ. ಆ ಮಾಹಿತಿಯನ್ನು ಅವರು ಸೈನ್ಯಕ್ಕೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಏ ಇಲ್ಲ ಸರ್, ಸುಳ್ಳು.
ಒಂದು ಮಾತನ್ನ ಆತ್ಮಸಾಕ್ಷಿಯಿಂದ ಒಪ್ಪಿಕೊಳ್ಳಬಹುದು, ಭಾರತದಲ್ಲಿ ಕೆಲವು ಅವಧಿಯಲ್ಲಿ ಹೆಚ್ಚು ಭಯೋತ್ಪಾದನೆ, ಕೆಲವು ಅವಧಿಯಲ್ಲಿ ಕಡಿಮೆ ಭಯೋತ್ಪಾದನೆ, ಕೆಲವು ಸರ್ಕಾರದ ಅವಧಿಯಲ್ಲಿ ಹೆಚ್ಚು ರಕ್ತಪಾತ, ಕೆಲವು ಸರ್ಕಾರದ ಅವಧಿಯಲ್ಲಿ ಕಡಿಮೆ ರಕ್ತಪಾತಗಳಾಗಿರಬಹುದು. ಆದರೆ ತನ್ನದೇ ಜನರನ್ನು ಭಯೋತ್ಪಾದಕರ ಮೂಲಕ ಸಾವಿನ ದವಡೆಗೆ ದೂಡುವಂಥ ಸರ್ಕಾರಗಳು ಯಾರದ್ದೂ ಇರಲಿಲ್ಲ, ಯಾವ ಸರ್ಕಾರವೂ ಇರಲಿಲ್ಲ. ಅಂಥ ಸರ್ಕಾರ ಭಾರತಕ್ಕೆ ಯಾವತ್ತೋ ಒಂದು ಕಾಲದಲ್ಲಿ ಇತ್ತು ಅನ್ನೋದನ್ನು ನಾನಂತೂ ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ನೆಗ್ಲಿಜೆನ್ಸ್ ಇರಬಹುದು, ಮೈಮರವಿರಬಹುದು, ಆದರೆ ತಮ್ಮ ದೇಶದ ಜನರನ್ನು ತಾವೇ ಭಯೋತ್ಪಾದಕರ ಕೈಯಲ್ಲಿ ಸಾಯೋದಕ್ಕೆ ಬಿಡುವಂಥ ಸರ್ಕಾರಗಳು ಯಾವತ್ತೂ ಇರಲಿಲ್ಲ, ಯಾವ ಪಕ್ಷದ್ದೂ ಇರಲಿಲ್ಲ. ಚಂದ್ರಶೇಖರ್,
ಇಲ್ಲಿ ಎರಡು ವಿಚಾರ. ಒಂದು ಮೋದಿಯವರ ದೇಶಭಕ್ತಿ ಮತ್ತು ಅವರ ತಾಕತ್ತು, ಮತ್ತೊಂದು ಮಾತಾಡ್ತಿರ್ತಕ್ಕಂಥ ವ್ಯಕ್ತಿ ಯಾರು, ಅವರ ಪಕ್ಷದ ಹಿನ್ನೆಲೆ ಏನು ಅಂತದ್ದು. ಮೊದಲನೇದು ಮೋದಿಯವರು. ಮೋದಿಯವರ ದೇಶ ಪ್ರೇಮ ಅಥವಾ ತಾಕತ್ತು ಹೇಗಿದೆ ಅಂತ ಹೇಳಿದ್ರೆ, ನೋಡಿ, ಪುಲ್ವಾಮಾ ದಾಳಿ ಆದಮೇಲೆ ಬಾಲಕೋಟದಾಗ ಅಭಿನಂದನ್ ಅವರ ಫ್ಲೈಟ್ ಒಳಗಡೆಗೆ ಬಿತ್ತು, ಸಿಗಾಕೊಂಡ್ರು ಅಭಿನಂದನ್ ಅವರು. ಆ ಸಂದರ್ಭದಲ್ಲಿ ಮೋದಿಯವರು ಒಂದು ಗಡುವು ಕೊಟ್ಟರು, ನಲವತ್ತೆಂಟು ಗಂಟೆ ಒಳಗಡೆಗೆ ಅಭಿನಂದನ್ ಆಚೆ ಕಡೆಗೆ ಬರಲಿಲ್ಲ ಅಂತ ಹೇಳಿದ್ರೆ ಅಂತೇಳಿ ಫುಲ್ ಸ್ಟಾಪ್ ಇಟ್ಟಿದ್ರು. ಅದಕ್ಕೆ ಅವರ ಎಂ ಪಿ ಹೇಳಿದ್ದು ಒಂದು ವರ್ಷ ಆದಮೇಲೆ ಅವರ ಎಂ ಪಿ ಸರ್ದಾರ್ ಅಯಾಜ್ ಸಾದಿಕ್ ಅಂತಕ್ಕಂಥವ್ರು P L M L leader speaker ಆಗಿದ್ದರು. ಅವರು ಹೇಳಿದ್ದು ಅವತ್ತು ಏನಾಗಿತ್ತು ಅಂತ ಹೇಳಿದ್ರೆ, ಅವತ್ತೇನು ಪಾಕ್ ಆರ್ಮಿ ಜನರಲ್ ಇದ್ರಲ್ಲ ಕಮರ್ ಬಜ್ವಾ, ಅವರು ಫಾರಿನ್ ಮಿನಿಸ್ಟರ್ನ ಮೀಟ್ ಮಾಡಿದಾಗ, ಮಹಮೂದ್ ಖುರೇಶಿನ ಮೀಟ್ ಮಾಡಿದಾಗ ಅವ್ರ ಕೈ ಕಾಲುಗಳು ನಡುಗ್ತಾ ಇತ್ತಂತೆ, ನಡುಗ್ತಾ ಇತ್ತು, ಬೆವರು ಹೋಗ್ಬಿಟ್ಟಿದ್ರಂತೆ. ಇವತ್ತೇನಾದ್ರೂ ಸಂಜೆ ಒಳಗಡೆಗೆ ನಾವು ಅಭಿನಂದನ್ ಬಿಡಲೇ ಇಲ್ಲ ಅಂದ್ರೆ ಒಂಬತ್ತು ಗಂಟೆಗೆ ಇಂಡಿಯಾ ಅಟ್ಯಾಕ್ ಮಾಡುತ್ತೆ ಅಂತೇಳಿ ದಡ ದಡ ಓಡೋಗಿ ಅಭಿನಂದನ್ ರಿಲೀಸ್ ಮಾಡಿದ್ರು. ಟೈಮ್ ಕೊಟ್ಟಿದ್ದೆಷ್ಟು ಮೋದಿಯವರು? ನಲವತ್ತೆಂಟು ಗಂಟೆ. ಯಾರಿಗೆ? ಇಡೀ ಒಂದು ದೇಶಕ್ಕೆ. ದೇಶ ತಲೆಬಾಗಿ ಅಭಿನಂದನ್ ಅವ್ರನ್ನ ಕಳಿಸ್ಕೊಡ್ತು.
Doctor.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಖರ್ಗೆ ಅವ್ರು ಏನ್ ಹೇಳ್ತಾರೆ, ಮೂರು ದಿನ ಮುಂಚೆನೆ ಮೋದಿಯವರಿಗೆ ಗೊತ್ತಿತ್ತಂತೆ. ಎಷ್ಟು ಜನ, ಯಾರೋ ನಾಲ್ಕೈದು ಜನ ಅಟ್ಯಾಕ್ ಮಾಡ್ತಾರಂತೆ. ಇಡೀ ದೇಶಕ್ಕೆ ನಲವತ್ತೆಂಟು ಗಂಟೆ ಕೊಟ್ಟು ದೇಶವನ್ನ ಮಂಡಿಯೂರಿ ಮಾಡಿದಂತಹ ಮೋದಿಯವರಿಗೆ ಮೂರು ದಿವಸ ಟೈಮ್ ಕೊಟ್ಟಿದ್ರೆ ಯಾರೋ ನಾಲ್ಕೈದು ಜನ ಕುನ್ನಿಗಳನ್ನ ಬಿಡ್ತಿದ್ರೇನ್ರಿ? ಹೇಳಿದ್ಯಾರು? ಮಲ್ಲಿಕಾರ್ಜುನ್ ಖರ್ಗೆ. ಯಾವ ಪಕ್ಷದ ಅಧ್ಯಕ್ಷರು? ಇಡೀ ಜನ್ಮದ ಕಾಂಗ್ರೆಸ್ ರಕ್ತದಲ್ಲೇ ದೇಶದ್ರೋಹವನ್ನು ತುಂಬಿಕೊಂಡಿರ್ತಕ್ಕಂಥದ್ದು. ನಲವತ್ತೆಂಟರಲ್ಲಿ ನಲವತ್ತೆಂಟರಲ್ಲಿ
ನನ್ನ ಆಕ್ಷೇಪ ಇದರಲ್ಲಿ.
I am objecting I am objecting
Pakistan attack ಮಾಡಿದಾಗ
I have an
please please please
Pakistan Attack
objection to it.
please please
ಮಾಡಿದಾಗ ವಿಶ್ವಸಂಸ್ಥೆಗೆ ತಗೊಂಡೋಗಿ ಈ ಒಂದು ಪಿ
ಪದ ಸರಿ ಇರಬೇಕು.
ನಾನಿದ್ದೀನಿ ಇಲ್ಲಿ ನಾಗರಾಜ್ ಯಾದವ್,
ಓಕೆನ ಈ ಒಂದು
ಹೇಳಿ ಹೇಳಿ ಹೇಳಿ, ನೀವು ಹೇಳಿ.
ನಾನಿದ್ದೀನಿ.
ವಿಶ್ವಸಂಸ್ಥೆ ತಗೊಂಡೋಗಿ
ನೀವು ಮಾತನಾಡುವಾಗ ಸುಮ್ಮನೆ ಕುತ್ಕೊಂಡು ಕೇಳಿಸ್ಕೊಂಡಿದ್ದಾರೆ, ಸುಮ್ಮನೆ ಕುತ್ಕೊಂಡು ಕೇಳಿಸ್ಕೊಂಡಿದ್ದಾರೆ.
ಹೌದು, ಯಾಕಂದ್ರೆ ಅವ್ರ ಪಾರ್ಟಿ ಹೆಸರಲ್ಲಿ ಮಾಡಲಿಲ್ಲ
ನಲವತ್
ಆ
ನಾನು, ಅವ್ರ ಪಾರ್ಟಿ ಹೆಸರಲ್ಲಿ ಹೇಳಿಲ್ಲ ನಾನು.
ನಲವತ್ತೆಂಟರಲ್ಲಿ ಪ್ಲೀಸ್ this ಮಾಡಬೇಡಿ ಸರ್,
ನಾನು ವಿಚಾರಧಾರೆ ಮಾತಾಡ್ತಾ ಇದ್ದೆ.
please ಸುಮ್ಮನೆ. Yes yes Chandrashekhar
ದಯಮಾಡಿ.
ಅವ್ರು ಪಾಲಿಟಿಕ್ಸ್ ಮಾಡಿ Congress ಹೆಸರು
Chandrashekhar Chandrashekhar
ಸಾವಿರದ ಒಂಬೈನೂರ ನಲ್
ಹೇಳ್ಬೇಕಾದ್ರೆ ನಾನು ಯಾಕೆ ಸುಮ್ಮನೆ ಇರಬೇಕು?
Nagaraj Yadav Nagaraj Yadav please.
Sir, I am asking you, did I mention B J P name?
ಏನು
please shut up, shut up,
ಅವ್ರ ಯಾಕ್ರಿ ಮನೆ ನೋಡ್ರಿ, ಪದ ಸರಿ
Nagaraj, ಒಂದು ಒಂದು ನಿಮಿಷ, ಒಂದು ಒಂದು
shut up.
ಕಲಿ, ಬಾಯಿ
ಚಂದ್ರಶೇಖರ್ ಒಂದು ನಿಮಿಷ, ಚಂದ್ರ ಚಂದ್ರ
ಹುಚ್ಚಿನ ಅರ್ಧಂಗ್
ಉರುಳಿದ್ರೆ
ಚಂದ್ರಶೇಖರ್ ಒಂದು ನಿಮಿಷ, ಚಂದ್ರಶೇಖರ್
ಆಡ್ಬೇಡ್ರಿ ಡಿಬೇಟ್ ಕೂತ್ಕೊಂಡು. ದೇಶದ ವಿಚಾರ ಅದು,
ಬಾಯಿ ಉರುಳಿದ್ರೆ ಕಲಿ,
ಚಂದ್ರಶೇಖರ್ ಒಂದು ನಿಮಿಷ,
ಅವ್ರ ಹುಚ್ಚಿನ ಅರ್ಧಂಗ್ ಆಡ್ತೀರ
ನಾವು
ಒಂದು ಒಂದು ನಿಮಿಷ ಚಂದ್ರಶೇಖರ್
ನೋಡಿ.
ಅರಿವಿಲ್ಲ ಅಂದ್ರೆ, ಬುದ್ಧಿ ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ಮಾತಾಡ್ಲಿಕ್ಕೆ ಕಲಿ.
ಪ್ಲೀಸ್ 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 ಒಂದು ನಿಮಿಷ. ನಾಗ ನಾಗರಾಜ್ ಯಾದವ್ ನಾಗರಾಜ್ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ನಾಗರಾಜ್ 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 ಯಾದವ್ ಪ್ಲೀಸ್ ಪ್ಲೀಸ್.
ಯಾರಿಗೆ ಶಟಪ್ ಅಂತಾರೆ ಅಜಿತ್ ಸರ್? ಯಾರಿಗೆ ಶಟಪ್ ಅಂತಾರೆ? ನಾನು ಒಂದು ಪದ ಬಿಜೆಪಿ ಪದ ಯೂಸ್ ಮಾಡಿದ್ನಾ?
Nagaraj Nagaraj Yadav Nagaraj Yadav ಅವರ ಪಕ್ಷದ ದೊಡ್ಡ ನಾಯಕನ ಬಗ್ಗೆ, ಅವರ ಇಂಟಿಗ್ರಿಟಿ ಬಗ್ಗೆ ಒಂದು ಪ್ರಶ್ನೆಯನ್ನು ಎತ್ತಿದ ಎತ್ತಿದ್ದಾರೆ ನಿಮ್ಮ ಅಧ್ಯಕ್ಷರು.
Did I use it? ಹೇಳುವ ರೀತಿ ಇದೆ, ಅದು ಟೀಕೆ ಮಾಡೋ ಇವ್ರು ಟೀಕೆ ಮಾಡೋ ರೀತಿ.
ಅರೆ ಅಲ್ರಿ ಅಲ್ರಿ ನಾಗ ನಾಗರಾಜ್ ಯಾದವ್
ಖರ್ಗೆ ಅವ್ರು ಹೇಳಿದಕ್ಕೆ ಆಕ್ಷೇಪ ಇದೆಯಾ? ಆಕ್ಷೇಪ ಸರಿಯಾದ ಪದಗಳು ಮಾತಾಡಿ, ದೇಶದ್ರೋಹದ ಮಾತುಗಳು ಮಾತಾಡ್ತಕ್ಕಂದ್ರೆ ಯಾರು ಒಪ್ತಾರೆ? ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ
ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ಒಂದು ಒಂದು
ನನ್ನ ಸಮಯ ಇದು, it's
ತ್ಯಾಗ ಬಲಿದಾನ ಮಾಡೋ ಕುಟುಂಬದ ಬಗ್ಗೆ
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
my time.
ಮತ್ತು ಖರ್ಗೆ ಸಾಹೇಬರು ಮಾತಾಡಕ್ ಹೋಗ್ಬೇಡಿ, ಜನ ನೋಡ್ತಾ ಇರ್ತಾರೆ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾಗರಾಜ್ ಯಾದವ್ ನಾಗರಾಜ್ ಯಾದವ್ ಒಂದು ಕಾಗ್ನಿಸಬಲ್ ಅಫೆನ್ಸ್ ನಡೆಯುತ್ತೆ ಅನ್ನುವ ಮಾಹಿತಿ ಇದ್ದು ಅದನ್ನು ಪೊಲೀಸರಿಗೆ ಮಾಹಿತಿ ಕೊಡದೆ ಹೋದರೆ ಅದು ಕೂಡ ಅಫೆನ್ಸು.
It's a big
ಜನಸಾಮಾನ್ಯರ ಮೇಲಿನ ಜವಾಬ್ದಾರಿ ಅದು.
ಇರ್ಲಿ
ನನಗೆ ಯಾವುದೋ ಒಂದು ಕಾಗ್ನಿಸಬಲ್ ಅಫೆನ್ಸ್ ಆಗುತ್ತೆ ಅನ್ನುವ ಮಾಹಿತಿ ಇದ್ದು ನಾನು ಹಿಂಗೆ ನಡೀತಿದೆ ಅನ್ನುವ ಮಾಹಿತಿಯನ್ನು ಪೊಲೀಸರಿಗೆ ಕೊಡದೆ ಹೋದರೆ I am a culprit ಈ ದೇಶದ ಕಾನೂನು.
ಆ ಮಾಹಿತಿನೂ ಸೈನ್ಯದಿಂದಲೇ ಬಂದಿರೋದು.
ಹಾಂ, ಆ ಮಾಹಿತಿನೂ ಸೈನ್ಯದಿಂದಲೇ ಬಂದಿರೋದು.
ಆ ಮಾಹಿತಿ ಹೌದು, we are missing out.
ಎಸ್ ಯಾ ಹಂಗಿದ್ದಾಗ ಹಂಗಿದ್ದಾಗ ಈ ಈ ಅಫೆನ್ಸನ್ನ ಈ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ ಅಂತ ಮಾತನಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು.
that information
ಅರ್ಥ ಆಯ್ತಾ?
that
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
You understand the gravity of it Nagaraj Yadav?
that that the intelligence that intelligence ನಿಮ್ಗೆ ಹೇಳ್ತೀನಿ, And I know it very well.
Nagaraj, you you understand the gravity of the allegation?
It's a serious allegation made. It's a serious lapse of the government.
ಅದಕ್ಕೆ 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 ಯಾವ ಶಬ್ದಗಳನ್ನು ಬಳಸಿ ರಿಯಾಕ್ಟ್ ಮಾಡಬೇಕು ಅನ್ನೋ ಅಲ್ಲ
It's a serious lapse of the government. ದೇಶ ಮಂಡೂರು ದೇಶ ಪಾಕಿಸ್ತಾನ
Ajit, it's my
ಅಲ್ಲಲ್ಲ ಒಂದು ಒಂದು ನಿಮಿಷ ಒಂದು
ಬಂದು ಅವ್ರಿಗೆ ಶರಣಾದ್ರ ಅಂತ ಹೇಳಿದ್ರ ದೇಶ ಒಟ್ಟಾಗಿದೆ ಶಕ್ತಿ ಅಂತ ಮಾತು ಹೇಳ್ತಾ ಇದ್ದೀನಿ. ನಾವು ನಿಮ್ ನಾವು ಸರ್ಕಾರ
ಆ ಡಿಬೇಟ್ ಹಾಳು ಮಾಡ್ತಾ ಇದ್ದೀರಾ
Nagaraj Yadav Nagaraj Yadav please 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 Nagaraj Yadav Nagara Nagara
ಜೊತೆ ಇರ್ತೀವಿ ಅಂತ ಹೇಳ್ತೀನಿ. Don't do politics. ಆಮೇಲೆ Congress ಬಗ್ಗೆ ಅಷ್ಟು ಅವಹೇಳನಕಾರಿ ಮಾತಾಡೋದಾದ್ರೆ Ajit sir, you should take the take the note of this note what is talking.
yes yes Chandrashekhar Chandrashekhar
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪಾಕಿಸ್ತಾನ ಇನ್ವೇಷನ್ ಆದಾಗ ಭಾರತೀಯ ಸೈನ್ಯವರು ಅಟ್ಟಿಸ್ಕೊಂಡು ಹೊಡಿತು ಒಳಗಡೆಗೆ. ಅಂತ ಸಂದರ್ಭದಲ್ಲಿ ವಿಶ್ವಸಂಸ್ಥೆಗೆ ಹೋಗಿ ಭಾರತದ ನೆಲ ಪಿ ಓಕೆ ಕಳ್ಕೊಂಡಿದ್ದು ಯಾರ ಕಾರಣಕ್ಕೋಸ್ಕರ? ಇದೇ ಕಾಂಗ್ರೆಸ್ ಅಧಿನಾಯಕ ನೆಹರು ಕಾರಣಕ್ಕೋಸ್ಕರ.
Sir, you want to debate about P O K, will debate about P O K.
ಅದಾದ್ಮೇಲೆ ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ
What is this? What are we debating?
Nagaraj Yadav Nagaraj Nagaraj Yadav please.
What are we debating?
ನಿಮ್ಮ ಪಾಯಿಂಟ್ ನೀವು ಇಟ್ಟಿದ್ದೀರಿ, ಅವ್ರ ಪಾಯಿಂಟ್ ಅವರ ಸಮಯವನ್ನು ಅವ್ರು ಹೆಂಗೆ ಬೇಕು ಅವರ ಸಮಯ ಅವರದ್ದು.
ವಿಷಯಾಂತರ ಮಾಡಬೇಡ ಅಂತ ಹೇಳಿ, ವಿಷಯಾಂತರ ಮಾಡಬೇಡ ಅಂತ ಹೇಳಿ, ಎಲ್ಲ
ಎಸ್ ಚಂದ್ರಶೇಖರ್ ಚಂದ್ರಶೇಖರ್
ಸಾವಿರದ
ಎಲ್ಲ ಎಲ್ಲ ರಾಜಕೀಯ ಮಾಡಬೇಡ
ಚಂದ್ರಶೇಖರ್
ಹದ್ ಹದಿನಾರು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಜ್ಯಸಭೆಯಲ್ಲಿ ನಿಂತ್ಕೊಂಡು ನೆಹರು ಅವರು ಹೇಳ್ತಾರೆ, ಅಕ್ಸಾಯ್ ಚೀನ್ ಅಥವಾ ಲಡಾಖ್ ಏನಿದೆಯಲ್ಲ ಅದ್ರಲ್ಲಿ ಒಂದು ಒಂದು ಹುಲ್ಲು ಬೆಳೆಯಲ್ಲ ರೀ, ಹೋದ್ರೆ ಹೋಗ್ಲಿ ಬಿಡಿ, ಅದು ಎಲ್ಲಿದೆಯೋ ಅಂದ್ರೆ ನಮಗೆ ಗೊತ್ತಿಲ್ಲ ಅಂತೇಳಿ.
ಅಂತ ಹೇಳಿ ಅವ್ರಿಗೆ.
ಭಾರತದ ಭೂಮಿ ಮೂವತ್ತೆಂಟು ಸಾವಿರ ಚದುರ ಕಿಲೋಮೀಟರ್ ಕಳ್ಕೊಂಡಿದ್ದೀರಿ ಚೀನಾಗೆ.
Can I tell you, ಇವ್ರ ಅಧಿಕಾರಕ್ಕೆ ಬಂದ ನಂತರ ಎಷ್ಟು ಕಿಲೋಮೀಟರ್ ಒಳಗಡೆ ಬಂದು ಗ್ರಾಮಗಳನ್ನ ಅವ್ರು ಚೈನಾದವ್ರು ತಗೊಂಡಿದ್ದಾರೆ?
ಯಾರ ಕಾರಣಕ್ಕೋಸ್ಕರ? ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ದೀನ, on the floor of the house ಹೇಳಿದ್ದು ನೆಹರು ಅವರು.
Let him let us debate. ನಮ್ಮ ಲೈನ್ ಆಫ್ ಕಂಟ್ರೋಲ್ ಒಳಗಡೆ ಬಂದು ಎಷ್ಟು ವಿಲೇಜ್ಗಳನ್ನ ಮಾಡಿದ್ದಾರೆ ಅವರು ಅಂತಕ್ಕಂಥ ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ.
ಏನ್ರಿ ಇದು, ಏನ್ರಿ ಇದು?
ನಾಗರಾಜ್ ಯಾದವ್ ನಾಗರಾಜ್ ನಾಗ ನಾಗರಾಜ್ ಯಾದವ್ ನಾಗರಾಜ್ ಯಾದವ್
ಅವರು ಸುಳ್ಳು ಆಪಾದನೆಗಳನ್ನ ಮಾಡಿ ಬಿಡ್ಲಿಕ್ಕೆ ಹೇಳಿ, ಖರ್ಗೆ ಸಾಹೇಬ್ರ ಹೇಳಿಕೆನ ಸ್ಪೋರ್ಟಿಂಗ್ ಆಗಿ ತಗೊಳ್ಳಿಕ್ಕೆ ಹೇಳಿ. ನಾವು ದೇಶದ ಜೊತೆಗಿದ್ದೇವೆ, ನಾವು
ಸ್ಪೋರ್ಟಿವ್ ಆಗ
ಫೋರ್ಟಿವಾ ನಾಚಿಕೆ ಆಗ್ಬೇಕು,
ದೇಶದ ಜೊತೆಗಿದ್ದೇವೆ.
Sportive
What is wrong?
ನಾಚಿಕೆ ಆಗ್ಬೇಕು ನಿಮ್ ಪಕ್ಷಕ್ಕೆ.
What did he speak?
Sportive ಆಗ
ಫೋರ್ಟಿವಾ ಇದು ದೇಶದ ವಿಚಾರ.
What is wrong he spoken? He spoken very correctly to the
Government which suppose to be told because all ನಾನು ನಿಮ್ಮ ಉತ್ತರ ಕೊಡ್ಲಿಕ್ಕೆ ಕೇಳ್ರಿ ಅವ್ರಿಗೆ.
Ajit, it's my time Ajit.
all party Meeting ಯಾಕ್ರಿ ಬಂದಿಲ್ಲ ಅವರು?
Nagaraj Yadav ಅವ್ರು ಆಯ್ತು, ಅವರಿಂದ ಉತ್ತರ ತಗೊಳ್ತೀನಿ.
ಹೇಳಿ ಕೇಳಿ ಉತ್ತರನ.
Yes, Chandrashekhar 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 Chandrashekhar
Election campaign important ಅವ್ರಿಗೆ.
ಇದೇ
ಚುನಾವಣೆ ಬಂದಾಗ ಇಂಥ ಅಟ್ಯಾಕ್ಗಳೆಲ್ಲ ಬೇಕಾಗ್ತದೆ ಅವ್ರಿಗೆ.
Chandrashekhar Chandrashekhar ಸಮಯ Nagaraj Yadav please.
S Ajay Rai U P Congress ಅಧ್ಯಕ್ಷರು ಏನ್ ಮಾಡ್ತಾರೆ?
Yes,
ಮಾಕರಿ ಮಾಡಿ ರಫೇಲ್ಗೆ ಮೆಣಸಿನಕಾಯಿನೂ ನಿಂಬೆಹಣ್ಣು ಕಟ್ಬಿಟ್ಟು ಬೊಂಬೆ ಆಟ ತೋರಿಸ್ತಾರೆ ಅಜಯ್ ರಾಯ್. ನಿನ್ನೆ ಅಲ್ಲ ಮೊನ್ನೆ ಇವರ ಮಣಿಶಂಕರಯ್ಯರ್ ಏನ್ ಹೇಳ್ತಾರೆ? ಇದೇ ಒಂದು ವರ್ಷದ ಕೆಳಗಡೆಗೆ ಏನಂತ ಹೇಳಿದ್ರು? ಪಾಕಿಸ್ತಾನವನ್ನ ಗೌರವ ಕೊಡಬೇಕು ಭಾರತ ಸರ್ಕಾರ, ಯಾಕೆ ಅವ್ರ ಕೆಲ ಅಟಂ ಬಾಂಬ್ ಇದೆ ಅಂತ ಹೇಳಿ. ಇನ್ನೊಬ್ಬ ಹೇಳ್ತಾನೆ ಇವರ ಕಾಂಗ್ರೆಸ್ ನಾಯಕ, ಮುಂಬೈ ದಾಳಿ ಮಾಡಿದ್ದು ಪಾಕಿಸ್ತಾನ ಅಲ್ವಂತೆ, ಪಾಕಿಸ್ತಾನಕ್ಕೆ ಗೌರವ ಕೊಡ್ಬೇಕಂತೆ.
Sir, we are talking about Kharge statement sir.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇಂತಹ ಇಂತಹ ಪಾಕಿಸ್ತಾನ ಪ್ರೇಮ ಚೈನಾ
ನಾವು ಅಜಿತ್ ಸರ್, ಅಜಿತ್ ಸರ್, ನಾವು ಖರ್ಗೆ ಸಾಹೇಬರ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀವಿ.
ಹೌದು ಹೌದು, ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ ಮಾಡ್ತಾ ಇರಲಿಲ್ಲ ನಾವು. ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ ತಾವು ಮಾತಾಡಿದ್ದೀರಿ. all party ಬಗ್ಗೆ all party meeting ಬಗ್ಗೆ ಮಾತಾಡ್ತಿದ್ವಾ?
Prime minister prime minister involve ಖರ್ಗೆ ಅವ್ರು ಮಾತಾಡಿದ್ರೆ ಅದನ್ನ,
ಏ
ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ
ಖರ್ಗೆ ಅವ್ರು ಮಾತಾಡಿದ್ರೆ
ರೀ ಬಾಯಿ ಮುಚ್ಕೊಂಡು
ಮಾತಾಡ್ತಿದ್ವಾ? ಎಸ್ ಎಸ್,
ಅದನ್ನ, ಖರ್ಗೆ ಅವರು ಸ್ಪೋಕನ್ about that
ಕೂತ್ಕೊಳ್ರಿ, ಯಾಕೆ ಹುಚ್ಚಿನ
ಒಂದ್ ನಿಮಿಷ ಒಂದ್ ನಿಮಿಷ
matter.
ಬಡ್ಕೊಂಡಂಗ್ ಬಡ್ಕೊಂತೀರಾ?
ಅದೇ ಅದೇ ಮೀಟಿಂಗ್ ಅಲ್ಲಿ ಖರ್ಗೆ ಅವರು ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ.
ನನ್ ಸಮಯ ಇದು. ಒಳ್ಳೆ
ನೀವು ತಿಳ್ಕೊಂಡು
ನಾಗರಾಜ್ ಯಾದವ್, ಒಂದು ಒಂದು
ಕಾಗೆ ಕಾವು ಕಾವನ್ನ ಕಾವು ಕಾವು
ಮಾತಾಡಬೇಕು.
ಡಿಬೇಟಿನ ಡೆಕೋರಮ್ ಅಂತ ಇರುತ್ತೆ, ಒಂದು
ಅಂತಾರಲ್ರಿ ಅವ್ರಿಗೆ. ಮಾನ ಮರ್ಯಾದೆ ಇದೆಯಾ?
You tell about
ಮಾನ ಮರ್ಯಾದೆ ಇದೆಯೇನ್ರಿ
ಡಿಬೇಟಿನ ಡೆಕೋರಮ್ ಅಂತ ಇರುತ್ತೆ.
sir.
ಅವ್ರಿಗೆ?
ವಿಷಯಾಂತರ ಮಾಡ್ತೀರಾ ಸುಮ್ಮನೆ
ಹುಚ್ಚಿನ ಆಡ್ದಂಗ್ ಆಡ್ತಾ
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಇರ್ತೀರಲ್ಲ ಸರ್.
ಇರೋದು.
ಒಂದ್ ನಿಮಿಷ ಒಂದ್ ನಿಮಿಷ ನಾಗರಾಜ್ ಯಾದವ್, ನಾನು ನಾನು ನಾನೊಂದು ಪುಗ್ಸಟ್ಟೆ ಸಲಹೆ ಕೊಡ್ತೀನಿ.
ಇವ್ರು ನಮ್ಮ ಕೈಗೆ ಲಿಂಬೆ ಹಣ್ಣು ಕೊಟ್ರೆ ಕೇಳಲ್ಲ ನಾವು
ನಿಮ್ಮ ಮೊಬೈಲ್ ಆನ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಲೈವ್ ಬರ್ತಾ ಇರುತ್ತೆ, ಕೆಳಗಡೆ ಕಮೆಂಟ್ಸ್ ಇರ್ತವೆ, ಕಮೆಂಟ್ಸ್ ಇರ್ತವೆ, ನೋಡ್ತಾರೆ.
ಸರ್. ನಾನು ನಿಮ್ಮ ನಿಮ್ ನಿಮಗೆ ನಿಮ್ಮ ಫಾಲೋವರ್ಸ್ ಕಮೆಂಟ್ಗಳಿಗೆ ನಾನು ಈಲ್ಡಾಗಕ್ಕಲ್ಲ. ನನ್ನ ಫಾಲೋವರ್ಸ್ ಏನ್ ಹೇಳ್ತಾರೆ ಗೊತ್ತಾ? ಅಜಿತ್ ಡಿಬೇಟ್ಗೆ ಯಾಕೆ ಹೋಗ್ತೀರಿ ನೀವು, ಬಿಜೆಪಿ ಏಜೆಂಟ್ ಅಂತಾರೆ ಗೊತ್ತಾ ನಿಮ್ಗದು?
ಯಾಕೆ ಹೋಗ್ತೀರಾ? ಬರ್ಬೇಡಿ.
ನಾಗರಾಜ್ ಯಾದವ್ ನಾಗರಾಜ್ ನಾಗರಾಜ್ ಯಾದವ್ Nagaraj Yadav Nagaraj Yadav Nagaraj Yadav Nagaraj Yadav Nagaraj Yadav, ಏ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಇದು ಅತಿ ಆಯ್ತಿದು, ಅತಿ ಆಯ್ತಿದು, ಕೇಳಿಸ್ಕೊಳ್ರಿ.
ನಿಮ್ಮನ್ನೇ ಹೇಳ್ತಾರೆ ಬಿಜೆಪಿ ಏಜೆಂಟ್ ಅಂತ. Don't talk about comments. ನಿಮ್ಮ follower ನಿಮ್ಗೆ ಹೇಳ್ತಾರೆ. ನನ್ನ sir Mister Ajit, I have respect for you. ನಿಮ್ಮ ಫಾಲೋವರ್ಸ್ ನಿಮ್ಮನ್ನ ಟೀಕೆ ಮಾಡ್ತಾರೆ. ಅದೇ ನಾನು ಕೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳಿ.
ದೇಶ ಅಂತ ಬಂದ್ರೆ no compromise, no compromise.
No compromise Congress also. I will not compromise.
ಅಲ್ಲಿ ನಿಂತ್ಕೊಂಡು ಇದರ ಇದನ್ನ ಇದನ್ನ ದೇಶ ಸಹಿಸ್ಕೋಬೇಕಾ?
My party is not compromise. ನಾ we are not compromise.
ಇದನ್ನ Uttar Pradesh ಕಾಂಗ್ರೆಸ್ಸಿನ ಅಧ್ಯಕ್ಷ ಮಾಡಿದ್ದನ್ನ ದೇಶ ಸಹಿಸ್ಕೋಬೇಕಾ?
ನೋಡ್ರಿ, ನಾನು Kharge ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥ
It's a shame. It's a shame.
Shame shame.
Shame on that person.
ನಿನ್ನೆ ನಿಮ್ಮ ನಿಮ್ಮ ಒಂದು ರಾಜ್ಯದ ಅಧ್ಯಕ್ಷ ಮಾಡಿದ್ದನ್ನ ದೇಶ ನೋಡ್ಕೊಂಡು ಸಹಿಸ್ಕೋಬೇಕಾ?
ಸುನೀರಿ,
ನಮ್ಮ ರಕ್ತ ಕುದಿಬಾರ್ದು, ಅದಕ್ಕೆ ರಕ್ತ ಕುದಿಬಾರ್ದ.
ಅವ್ರು ಹೇಳ್ತಾರೆ ನೋಡ್ರಿ, ನಾನು ಅವ್ರಿಗೆ ಡಿಫೆಂಡ್ ಮಾಡಕ್ ಬಂದಿಲ್ಲ. ನನಗೆ ಕುದೀತಾ ಇರೋದು ಖರ್ಗೆ ಸಾಹೇಬ್ರ ಬಗ್ಗೆ ಇಂಥ ಹೇಳ್ತಾ ಇದ್ದೀರಿ ನೀವು.
ನಿಮ್ಮ ಪಕ್ಷದವರು, ನಿಮ್ಮ ಪಕ್ಷದವರು,
I am not his I not come to defend him.
ನಿಮ್ಮ ಪಕ್ಷದವರು ಹೌದಲ್ವೋ?
I am not come to defend him.
Take action against him.
Uttar Pradesh ಬಗ್ಗೆ ಮಾತಾಡಕ್ ಬಂದಿಲ್ಲ, ಖರ್ಗೆ ಸಾಹೇಬ್ರ ಬಗ್ಗೆ ಮಾತಾಡಕ್ ಬಂದಿಲ್ಲ ನಾನು.
ಒತ್ತಾಯ ಮಾಡ್ರಿ, ಕಿತ್ತಾಕ ಕೇಳ್ರಿ ಪಕ್ಷದಿಂದ.
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಅದು ಹೇಳೋದು ಹೇಳ್ತೀವಿ ನಾವು.
ಒಬ್ರು ಖಂಡನೆ ಮಾಡಿದಾರೆ ಇಲ್ಲಿವರೆಗೂ. ಖರ್ಗೆ ಬಾಯಿ ಏನ್
ಇದನ್ನ
ಬಟ್ ಒಂದು ತಿಳ್ಕೊಳ್ಳಿ,
ಇಟ್ಕೊಂಡಿದ್ರು? ಅಜಯ್ ರಾಯ್ ಖಂಡನೆ
ಕೇಳಿಸ್ಕೊಂಡು ಸುಮ್ಮನೆ ಇರ್ಬೇಕಾ ಇಲ್ಲಿ?
ಈ ದೇಶಕ್ಕೋಸ್ಕರ
ಮಾಡಿದ್ರೆ ಅವರು.
ಇದನ್ನ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ ಈ ದೇಶ?
ನೋಡಿ ಅಜಿತ್ ಸರ್, ನಿಮ್ಗೆ ಎಷ್ಟು ದೇಶ ಪ್ರೇಮ ಇದೆಯೋ ಅದಷ್ಟೇ ದೇಶ ನಮ್ಗೆ ನಿಮ್ಗೆ ಇಬ್ಬರಿಗೂ
ಒಬ್ರಿಗಿಂತ ಒಬ್ರು ಹುಚ್ಚಿನಾಗಳಿರೋದು ಕಾಂಗ್ರೆಸ್ ಅಲ್ಲಿ.
ನಾನ್ ನಿಮ್ಮ ಪಕ್ಷದವ್ರ ದೇಶ ಪ್ರೇಮ ಕೇಳ್ತಾ ಇದ್ದೀನಿ, ನಿಮ್ ಪಕ್ಷದವ್ರ ದೇಶ ಪ್ರೇಮ ಕೇಳ್ತಾ ಇದ್ದೀನಿ.
ಇರ್ತಕ್ಕಂಥದ್ದು.
ಭಾರತದ ಯುದ್ಧ ಸಾಮರ್ಥ್ಯವನ್ನು ಹಿಂಗ್ ತಮಾಷೆ ಮಾಡ್ಬೇಕಾ? ಈ ದೇಶದ ಜನ ನೋಡ್ಬೇಕಾದ್ನ?
ಮಾಡಬಾರ್ದು, ಮಾಡಬಾರ್ದು.
ಏನ್ ಆಕ್ಷನ್ ತಗೊಂಡ್ರಿ?
What am I telling?
ಏನ್ ಆಕ್ಷನ್ ತಗೊಂಡ್ರಿ?
They will take.
Who will take?
ಯಾವಾಗ ಯಾರು ಖಂಡನೆ ಮಾಡಿದ್ರು?
Will definitely party will take. Definitely party will take it.
ಆಯ್ತು ಕೂತ್ಕೊಳ್ರಿ, ಸುಮ್ಮನೆ ಕಿರ್ಚಾಡ್ಬೇಡ್ರಿ, ನನ್ನ ಟೈಮ್ ಇದು
ಕುತ್ಕೊಳ್ಳಿ
Yes,
sir.
ನಿಂತ್ಕೊಳ್ಳಿ ಅವೆಲ್ಲ.
Chandrashekhar.
ಹೇಳಿದ್ರೆ ಕೇಳಲ್ಲ.
Chandrashekhar
ಆ
ಪ್ಲೀಸ್
Chandrashekhar
ಚಿಲ್ಲರೆ road auto rickshaw stand ಅಲ್ಲಿ ಹೇಳಿ ಕೇಳು, ಕುತ್ಕೊಳ್ಳಿ ನಿಂತ್ಕೊಳ್ಳಿ.
please ಕಾಗೆ ಕಾಗೆ ಕುಗ್ದಂಗ್ ಕೂಗ್ಬೇಡಿ.
ಅವನು ಯಾರ್ರೀ?
Chandrashekhar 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 Chandrashekhar
Who this guy?
ಇದೇ ಇದೇನೆ ಚೈ ಚೈನಾ ಭಾರತದ ಮೇಲೆ ಅಟ್ಯಾಕ್ ಆದಾಗ ಭಾರತದ ಯಾವ ತರ ಬಿ ಫಿಟ್ಟಿಂಗ್ ರಿಪ್ಲೈ ಕೊಟ್ಟರು ಭಾರತದ ಸೈನಿಕರು ಜಗತ್ತಿಗೆ ಗೊತ್ತು.
ಡೆಕೋರಮ್ ಇಲ್ದಿರಲ್ಲ ಮಾತಾಡ್ತೀರಿ ನೀವು.
ಇವರ ರಾಹುಲ್ ಗಾಂಧಿ ಹೇಳ್ತಾರೆ ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Chinese trooper thrashing Indian army ಅಂತೆ, ಬಡಿತಾ ಇದ್ರಂತೆ ಇಂಡಿಯನ್ ಆರ್ಮಿನ.
ನಮ್ಮ ಎಷ್ಟು ಸೈನಿಕರಿಗೆ ಪ್ರಾಬ್ಲಮ್ ಆಯ್ತು?
ಇದು ರಾಹುಲ್ ಗಾಂಧಿ ಬಾಯಲ್ಲಿ ಬರೋದು. ಯಾಕೆ ಹೇಳ್ದೆ ಹೇಳಿ, ಅಲ್ಲಿ ಕಾಂಗ್ರೆಸ್ ಹರಿತಿರೋದೇ ದೇಶದ್ರೋಹದ ರಕ್ತ ಅಂತೇಳಿ ಒಂದೊಂದು ಇನ್ಸಿಡೆಂಟ್ಗಳು ಒಂದೊಂದು ಇನ್ಸಿಡೆಂಟ್ಗಳು
ನಮ್ಮ ಸೈನಿಕರು ಸರ್, ಇವರ ಇವರ ಹನ್ನೊಂದು ವರ್ಷದ ಆಡಳಿತದಲ್ಲಿ ಎಷ್ಟು ಸೈನಿಕರು ಸತ್ತಿದ್ದಾರೆ ಅಂತೇಳಿ ನಮಗೂ ಹೊಟ್ಟೆ ಉರಿತದೆ ಸರ್. ಇವರ ವೈಫಲ್ಯಗಳಿಂದ, ಇವರ ರಾಜಕೀಯ
ಎಷ್ಟತ್ತಿದ್ರಿ? ಏನ್ರಿ ಇದು ಡಿಬೇಟ್
Nagaraj Yadav
ತ್ರಿವಲ್ಗಳಿಂದ ನಮ್ಮ ಸೈನಿಕರು ಪಾಪ ಸತ್ತಿದ್ದಾರೆ ಸರ್.
ರೀ? ಡಿಬೇಟ್ ಏನ್ರಿ ಇದು?
Nagaraj Yadav Nagaraj Yadav ಚೆನ್ನಾಗಿ ಹಣ್ಣಾಗಿರುವ ಬಾಳೆಹಣ್ಣಿನ ಸಿಪ್ಪೆ ಸುಲ್ದಂಗೆ ಸುಲಿದು ಬಿಡಬಲ್ಲೆ ನಾನು.
ಯಾಕೆ ನಾ ಹೇಳಿ ಸರ್, ನಿಮ್ಗೆ ಗೊತ್ತಿರೋದು ಹೇಳಿ, ನಾನು ನಿಮ್ಗೆ ಲಿಸ್ಟ್ ಕೊಡ್ತೀನಿ.
ಹಾಂ, ಇತಿಹಾಸ, ಈ ದೇಶದ ಮಿಲಿಟರಿ ಇತಿಹಾಸವನ್ನು ಹೇಳ್ತಾ ಹೇಳ್ತಾ ಚೆನ್ನಾಗಿ ಹಣ್ಣಾಗಿರುವ ಚೆನ್ನಾಗಿ ಹಣ್ಣಾಗಿರುವ ಬಾಳೆಹಣ್ಣಿನ ಸಿಪ್ಪೆ ಸುಲಿತಾರಲ್ಲ, ಹಾಗೆ ಸಿಪ್ಪೆ ಸುಲ್ದಂಗೆ ಸುಲಿದು ಬಿಡಬಲ್ಲೆ ನಾನು.
ಈಗ ನೋಡಿ, ಇಲ್ಲಿ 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 ಒಂದು top ten top ten terrorist attacks ತೋರಿಸ್ತೀನಿ ನಾನು ನಿಮ್ಗೆ. ಯಾರ ಪೀರಿಯಡ್ ಆಯ್ತು, ಎಷ್ಟು ಜನ ಸೈನಿಕರು ಸತ್ರು, ನೂರಾರು ಜನ ಸೈನಿಕರು ಸತ್ರಲ್ಲ, ನೀವೇ ಜವಾಬ್ದಾರ ಅದಕ್ಕೆ.
Please don't argue, please don't argue. Yes yes yes.
Limit ಇದೆ ಮಾತಾಡ್ಲಿಕ್ಕೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.